ಅಲ್ರಪ್ಪ, ನಿಮ್ಮದು ಏನಾದರೂ ಕಾಂಟ್ರವರ್ಸಿ ಇದ್ದಾಗ ನೀವು ಡೇ ಎಲ್ಲ ಕಾಂಟ್ರವರ್ಸಿ ಮಾಡ್ಕೊಂಡು ನೈಟ್ ವಿಡಿಯೋ ಮಾಡಾಕಿ. ಏನಪ್ಪ ಅಂದರೆ ಸೌಜನ್ಯ ಕೇಸ್ ಬಗ್ಗೆ ನಮ್ಮ ಬೆದರಿಕೆ, ಹೊಡಿತೀನಿ ಹಂಗೆ ಹಿಂಗೆ. ಹಲೋ, ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಂದು ನನ್ನ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕನ್ನಡಿಗ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಈಗ ರೀಸೆಂಟಾಗಿ ಇನ್ಸ್ಟಾಗ್ರಾಮಲ್ಲಿ ಫುಲ್ ವೈರಲ್, ಪ್ರತಿಯೊಂದು ರೀಲ್ಸಲ್ಲಿ ವೈರಲ್ ಆಗ್ತಿರೋ ವಿಡಿಯೋ ಏನಪ್ಪ ಅಂದರೆ ಸೌಜನ್ಯ ಕೇಸ್ ಬಗ್ಗೆ ನಮ್ಮ ಸಮೀರ್ ಬ್ರೋ ಅವರು ಒಂದು ವಿಡಿಯೋ ಮಾಡಿ ಹಾಕಿದ್ರು ಅವರ Dhoothasameermd ಎಂಬ ಯೂಟ್ಯೂಬ್ ಚಾನಲಲ್ಲಿ. ಆ ವಿಡಿಯೋವು ಎಷ್ಟರ ಮಟ್ಟಿಗೆ ವೈರಲ್ ಆಗಿದೆಯಪ್ಪ ಅಂದರೆ, ಇಡೀ ಯೂಟ್ಯೂಬ್ ಹಿಸ್ಟ್ರಿಯಲ್ಲೇ ಇಷ್ಟೊಂದು ವಿಡಿಯೋ ಫಾಸ್ಟಾಗಿ ರೀಚ್ ಆಗೋಕ್ಕೆ ಯಾರ ವಿಡಿಯೋನೂ ಆಗಿಲ್ಲ, ಅಷ್ಟೊಂದು ರೀಚ್ ಆಗಿದೆ. ಸುಮಾರು 6 ಡೇಸಲ್ಲಿ 11-12 ಮಿಲಿಯನ್ ಮುಟ್ಟಕ್ಕೆ ಹೊಂಟಿದೆ, ಅಷ್ಟೊಂದು ವಿಡಿಯೋ ವೈರಲ್ ಆಗ್ತಿದೆ. ಅಂದರೆ ಸೌಜನ್ಯ ಕೇಸ್ ಬಗ್ಗೆ ಅವರು ಸುಮಾರು ಎಷ್ಟು ವರ್ಷಗಳ ಕಾಲ ರಿಸರ್ಚ್ ಮಾಡ್ಯಾರೋ ಗೊತ್ತಿಲ್ಲ, ಆದರೆ ರಿಸರ್ಚ್ ಮಾತ್ರ ನೆಕ್ಸ್ಟ್ ಲೆವೆಲ್. ಪೊಲೀಸರು CBI ಮಾಡಲ್ಲ, ಆ ಥರ ರಿಸರ್ಚ್ ಮಾಡಿ ಸೌಜನ್ಯ ಕೇಸ್ ಬಗ್ಗೆ ವಿಡಿಯೋ ಮಾಡಿದ್ದಾರೆ. ಆ ಸೌಜನ್ಯ ಕೇಸಿಂದ ಇರೋರು ಎಂತಿಂಥ ದೊಡ್ಡ ಕುಡಾಳಿಗಳು ಅಂತಾರೆ, ಇದ್ದರೂ ಅವರು ಯಾವುದೇ ಹೆದರದೆ ಬಗ್ಗದೆ ಆ ವಿಡಿಯೋನ ಮಾಡಿದ್ದಾರೆ. ಆಗಿದ್ದಲ್ಲಿ ಆ ಹೆಣ್ಮಗಳಿಗೆ ಒಂದು ನ್ಯಾಯ ಸಿಗಲಿ ಅಂತ ಸಮೀರ್ ಬ್ರೋ ಅವರು ವಿಡಿಯೋ ಮಾಡಿ ಹಾಕಿದ್ದಾರೆ. ಆ ಹೆಣ್ಮಗಳಿಗೆ ನ್ಯಾಯ ಸಿಗಲಿ ಅಂತ ಎಲ್ಲರೂ ಕೇಳ್ಕೊಳ್ಳಿ. ಇನ್ನೊಂದು ಕಾರಣ ಏನಪ್ಪ ಅಂದರೆ, ಸಮೀರ್ ಬ್ರೋ ಅವರು ವಿಡಿಯೋ ಮಾಡಿ ಹಾಕಿದಾದ್ಮೇಲೆ ಅವರ ಜೊತೆಗಿದ್ದವರೇ ಇವರ ನಂಬರು, ಇವರ ಮನೆ ಅಡ್ರೆಸ್ಸು ಎಲ್ಲ ಶೇರ್ ಮಾಡಿದಾರಂತೆ. ಅದಕ್ಕೆ ಇವ್ರಿಗೆ ಫೋನ್ ಬಂದಿತ್ತಂತೆ, ಕೊಲೆ ಬೆದರಿಕೆ, ಹೊಡಿತೀನಿ ಹಂಗೆ ಹಿಂಗಂತ ಬರ್ತಾಯಿದೆ ಅಂತೆ. ಅದಕ್ಕೆ ಅವರು ವಿಡಿಯೋ ಮಾಡಿ ಹಾಕಿದ್ರು.
ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರಿಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರಿಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಅವಾಗೇನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ ಕನ್ನಡ ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ. ದಯವಿಟ್ಟು ಎಲ್ಲರೂ ಒಂದಾಗಿ ಅಂತ ಕೇಳ್ಕೊತೇನೆ. ನ್ಯಾಯ ಕೇಳೋದ್ರಲ್ಲೂ ಜಾತಿ ಧರ್ಮ ಅನ್ನೋದು ಎಲ್ಲಿಂದ ಬಂತೋ ನನಗೆ
ಹಾಕಿದ್ರು. ಏನಪ್ಪ ಅಂದರೆ, ಎಲ್ಲ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸು ನನಗೆ ಸಹಾಯ ಮಾಡಿ ಅಂತ ವಿಡಿಯೋ ಮಾಡಿ ಹಾಕಿದ್ರು. ಅದಕ್ಕೆ ನಾನು ಎಲ್ಲರಲ್ಲಿ ಕೇಳ್ಕೊಳ್ಳೋದು ಒಂದೇ, ಅಲ್ರಪ್ಪ, ನಿಮ್ಮದು ಏನಾದರೂ ಕಾಂಟ್ರವರ್ಸಿ ಇದ್ದಾಗ ನೀವು ಡೇ ಎಲ್ಲ ಕಾಂಟ್ರವರ್ಸಿ ಮಾಡ್ಕೊಂಡು ನೈಟ್ ವಿಡಿಯೋ ಮಾಡಾಕಿ ಮತ್ತೆ ಮರುದಿನ ವಿಡಿಯೋ ಹಾಕ್ಬಿಡ್ತೀರ ಅದನ್ನ ವಿಡಿಯೋ ಮಾಡ್ಕೊಂಡು. ಆದರೆ ಸಮೀರ್ ಬ್ರೋ ಅವರು ಬಾಯ್ ಬಿಟ್ಟು ಕೇಳ್ತಾ ಇದ್ದಾರೆ, ಎಲ್ಲ ಕನ್ನಡ ಕಂಟೆಂಟರ್ಸು ನನಗೆ ಸಹಾಯ ಮಾಡಿ ಅಂತೇಳಿ. ಕೆಲವೊಂದಿಷ್ಟು ಜನ ಮಾತ್ರ ಸಹಾಯ ಮಾಡ್ತಿದ್ದೀರ ಹೊರತು ಉಳಿದವರು ಯಾರು ಅವ್ರಿಗೆ ಸಹಾಯ ಮಾಡ್ತಿಲ್ಲ. ನಿಮ್ಮಿಂದ ಎಷ್ಟೋ ಫಾಲೋವರ್ಸ್ ಇರ್ತಾರೆ, ನೀವು ಮಾಡಿದ್ದನ್ನೇ ಫಾಲೋವರ್ಸ್ ಮುಂದೆ ಮಾಡ್ಬೇಕಂತ ಇರ್ತಾರೆ. ನೀವು ಮಾಡಿ, ಫಾಲೋವರ್ಸ್ ಅವ್ರಿಗೆ ಸಹಾಯ ಮಾಡ್ತಾರೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಇನ್ನೊಂದೇನಪ್ಪ ಅಂದರೆ, ಯಾರೋ ಒಬ್ಬ ಸಮೀರ್ ಬ್ರೋ ಬಗ್ಗೆ ಏನು ನಮ್ಮ ಜಾತಿ ಬಗ್ಗೆ ಮಾತಾಡ್ತಿದ್ದೆ, ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಿದ್ಯಾ, ನೀನು ಮುಸ್ಲಿಮು, ನಮ್ಮ ಮಂಜುನಾಥ ಸ್ವಾಮಿ ಬಗ್ಗೆ ಅದನ್ನೆಲ್ಲ ಬಿಡಪ್ಪ, ಅವನು ಆ ವಿಡಿಯೋದಲ್ಲಿ ಆ ಥರ ಎಲ್ಲ ಮಾತಾಡೇ ಇಲ್ಲ, ನೀನು ಯಾಕೆ ಅವನು ಮುಸ್ಲಿಮು, ಅವನು ಹಿಂದೂ ಧರ್ಮದ ಬಗ್ಗೆ ಮಾತಾಡ. ಮೊದಲು ಆ ಸೌಜನ್ಯ ಜಾಗದಲ್ಲಿ ಏನಾದರೂ ನಿಮ್ಮ ಸಂಬಂಧಿಕರು ಇಲ್ಲ ನಿಮ್ಮ ತಂಗಿ ಆಗಲಿ ನಿಮ್ಮ ಯಾರಾದರೂ ಆಗಲಿ ಇದ್ದಿದ್ರೆ ಅವ ನೀನು ಈ ಮಾತು ಹೇಳ್ತಿದ್ದ? ಅವ ನೀನೇ ಅದೇ ಸಮೀರ್ ಬ್ರೋನೇ ಹುಡ್ಕೊಂಡು ಹೋಗಿ ಶಬಾಷ್ಗಿರಿ ಹೇಳಿ ಅವನಿಗೆ ಕಾಲು ಬಿದ್ದು ಬರ್ತಿದ್ದು ನೀನು. ಆದರೆ ಅಲ್ಲಿ ನಿಮ್ಮ ಮನೆಯ ಹೆಣ್ಮಗಳಿಲ್ಲಲ್ಲ, ಅದಕ್ಕೆ ನೀನು ಈ ಥರದ ವಿಡಿಯೋನ ಮಾಡಿ ಹಾಕಿದೀಯ. ಯಾಕಂದರೆ ನೀನು ಅವರು ಸಮೀರ್ ಬ್ರೋ ಅವ್ರು ಹೇಳಿದಾರಲ್ಲ ಗೌಡ್ರ ಮನೆತನ, ಮೋಸ್ಟ್ಲಿ ಅವರಿಗೆ ಇರ್ಬೋದು ನೀನು. ಅದಕ್ಕೆ ನೀನು ಈ ಥರ ಟ್ರೋಲ್ ಮಾಡ್ತಾಯಿದ್ದೀಯ. ಈ ಜಾತಿ ಧರ್ಮ ಎಲ್ಲ ಬಿಟ್ಟಾಕ್ಬಿಡು, ಇದು 21ನೇ ಶತಮಾನ ಗುರು, ಇಲ್ಲೆಲ್ಲ ಅವನ್ನೆಲ್ಲ ತಗೊ. ನೋಡಿ ಗೈಸ್, ನಾನು ಹೇಳೋದಿಷ್ಟೇ, ಸಮೀರ್ ಬ್ರೋಗೆ ಸಹಾಯ ಮಾಡಿ. ಅವ್ರಿಗೆ ಎಷ್ಟೊಂದು ಸಹಾಯ ಮಾಡ್ತೀರೋ ಅಷ್ಟೊಂದು ಇದು ಸಿಗುತ್ತೆ, ಸ್ಫೂರ್ತಿ ಸಿಗುತ್ತೆ. ಆದರೆ ಸಮೀರ್ ಬ್ರೋ ಅವರೇ, ನಿಮಗೆ ಸಪೋರ್ಟಿವ್ ಆಗಿ ಇಡೀ ಕರ್ನಾಟಕವೇ ನಿಂತಿದೆ. ಸಮೀರ್ ಬ್ರೋ ಅವರು ಅವರೇ ಒಂದಿಷ್ಟು ವಿಡಿಯೋದಲ್ಲಿ ಬಂದು ಹೇಳ್ಕೊಂಡಿದ್ದಾರೆ, ನನಗೆ ಜಾತಿ ಧರ್ಮದ ಬಗ್ಗೆ ಹೀಗೆಲ್ಲ ಮಾತಾಡ್ತಾ ಇದ್ದಾರೆ, ನೀನು ಸೌಜನ್ಯ ಕುಟುಂಬ ಕಡೆಯಿಂದ ದುಡ್ಡು ಇಸ್ಕೊಂಡು ನೀನು ವಿಡಿಯೋ ಮಾಡಿ ಹಾಕಿದೀಯಾ ಅಂತ, ಗೌಡ್ರ ಮನೆತನದ ಮೇಲೆ ನೀನು ಆರೋಪವನ್ನು ಹೊರಿಸಿದೀಯಾ, ಹಾಗೆ ಹಿಂಗೆ ಅಂತ ಎಷ್ಟೋ ಜನ ಹೇಳ್ತಿದ್ದಾರೆ. ಅವರು ಮತ್ತೆ ಕನ್ನಡ ಕಂಟೆಂಟ್ ಸರ್ ಬಗ್ಗೆ ಬಂದು ಹೆಲ್ಪನ್ನು ಕೇಳ್ಕೊಂಡಿದ್ದಾರೆ. ಅವರೇ ವಿಡಿಯೋ ಮಾಡಿ ಸ್ವತಃ ಹಾಕಿದ್ದಾರೆ. ಎಲ್ಲರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಸಮೀರ್ ಬ್ರೋಗೆ ಸಪೋರ್ಟ್ ಮಾಡಿ. ಅವರಲ್ಲಿರೋ ಧೈರ್ಯ, ಅವರಲ್ಲಿರೋ ಟ್ಯಾಲೆಂಟ್ನ ಅವರು ತೋರಿಸ್ಕೊಂಡು ವಿಡಿಯೋ ಮಾಡಿ ಸೌಜನ್ಯ ಕುಟುಂಬಕ್ಕೆ ಸಹಾಯ ಮಾಡೋಕ್ಕಂತ ಬಂದು ಆ ವಿಡಿಯೋ ಹಾಕಿದ್ದಾರೆ. ಹೀಗೆ ಅವರ ಜೀವಕ್ಕೆ ಆಪತ್ತು ಬಂದಿದೆ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಪರವಾಗಿಲ್ಲ, ಅವ್ರ ಸಪೋರ್ಟಿವ್ ಇಡೀ ಕರ್ನಾಟಕ ಜನವೇ ನಿಲ್ಬೇಕಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.